ಅಮ್ಮ, ಅವತ್ತು ನೀವು ಕರ್ಕೊಂಬರಕ್ಕೆ ಹೋಗ್ಬೇಕಾಗಿತ್ತಂತೆ ಯಾಮಿನಿ ಪ್ರಿಯ ಅವರನ್ನ. ನೀವು ಎಲ್ಲಿದ್ರಿ ಅವತ್ತು?
ಹೌದು ಸರ್.
ಯಾಕೆ ನೀವು ಕರ್ಕೊಂಬರಕ್ಕೆ ಹೋಗ್ಲಿಲ್ಲ?
ಅವತ್ತು ನಮ್ಮ ಮನೇಲಿ ಇದ್ದೆ ಸರ್. ಕೆಲಸ ಮಾಡ್ಕೊಂಡು ನೀರು ಬರ್ತಾಯಿದೆ ಅಂತ ಎಲ್ರಿಗೂ ನೀರು ಬಿಡಬೇಕು ಅಂತ ಅವತ್ತು ನೀರು ಬಿಡ್ತಾಯಿದ್ದೆ. ಆವಾಗ ಫೋನು ಮಾಡಿಲ್ಲ ನಮ್ಮ ಮಗಳು. ಫೋನ್ ಮಾಡಿದರೆ ನಾನು ಹೋಗ್ತಾಯಿದ್ದೆ ಸರ್. ನಾನು
ಅಂದ್ರೆ ಪ್ರತಿದಿನ ಅವರು ಕಾಲೇಜ್ ಮುಗಿಸಿ ಬರುವಾಗ ನಿಮಗೆ ಫೋನ್ ಮಾಡ್ತಾ ಇದ್ರಾ?
ಒಂದೇ ಟ ಇಲ್ಲ, ನಾನು ಕೇಳ್ತಾಯಿದ್ದೆ, ಅಮ್ಮ ನೀನು ಎಷ್ಟು ಗಂಟೆಗೆ ಬರ್ತೀಯ ಏನು ಅಂತ ನೋಡು, ನಾನು ಬರ್ತೀನಮ್ಮ ಅಂತ ಹೇಳ್ತು. ಏನಾದರೂ ಲೇಟ್ ಆದರೆ ನಾನು ಹೋಗ್ತಾಯಿದ್ದೆ, ಈ ಕಡೆ ಸರಿ ಇಲ್ಲ ಜಾಗ, ಸರಿ ನಾವು ಹೋಗಿ ಕರ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೆ ನಾನು. ಮ ಮಿಕ್ಕಿದ ದಿವಸ ಯಾವುದೂ ಇಲ್ಲ. ಒಂದು ಹುಡುಗಿ ಬರ್ತಾಯಿದ್ಲು ಜೊತೆ, ಅಷ್ಟರು ಬಸ್ ಇಳಿದ್ಬಿಟ್ಟು ಈ ಹುಡುಗಿ ಈ ಕಡೆ ಬಂದು ಬರ್ತಾಯಿದ್ಲು ಅಷ್ಟೇ. ಏನು ಆಗ್ತಾಯಿಲ್ಲ ಸರ್.
ಅಂದ್ರೆ ಅವತ್ತು ನಿಮಗೆ ನೀವು ಫೋನ್ ಮಾಡಲಿಲ್ಲ, ಅವತ್ತು ಪ್ರಿಯಾನು ಫೋನ್ ಮಾಡಿಲ್ಲ ನಿಮಗೆ.
ಹ್ಞೂ, ಮಾಡಿಲ್ಲ ಸರ್. ಅವ್ರ ತಂದೆ ಮಾಡಿದಾರಲ್ಲ ಸರಿ ಅಂತ ಈ ಫೋನ್ ಮಾಡಿದ್ರು.
ಪ್ರಿಯವ ಮಾಡಿದ್ದು ಪ್ರಿಯವ ಮಾಡಿದ ಫೋನ್ ಅಷ್ಟೇ.
ಇವ್ ಅವ್ರ ತಂದೆಗೆ ಮಾತ್ರ ಮಾಡಿದ್ರು. ಆಮೇಲೆ ಇವ್ರು ಕೇಳಿದ್ರು ಬಂತಾ ಅಂತ. ಇಲ್ಲಪ್ಪ, ಇಲ್ಲ ಬಂದಿಲ್ಲ ಅಂತ ಹೇಳಿದೆ. ನಾನು ಯಾವತ್ತಾದರೂ ಒಂದು ಟೈಮ್ ಕೇಳಿದ್ರೆ, ಇಲ್ಲಮ್ಮ ಆ ಟೈಮ್ ಗೊತ್ತಾಗಲ್ಲ ನನಗೆ, ಆಮೇಲೆ ಅವ್ರು ಬಿಡುವಾಗ ನಾನು ಹೆಂಗೆ ಹೇಳೋದು, ನಾನು ಹತ್ತು ಬಂದುಬಿಟ್ಟೆ ಅಂತ ಹೇಳಿದೆ. ಸರಿ ಇವಾಗ ಏನು ಇಲ್ವಲ್ಲ ಚಿಂತೆ ನಮಗೆ ಅಂತ ನಾನು ಸ್ವಲ್ಪ ಕೇರ್ಲೆಸ್ಸಾಗಿ ಬಿಟ್ಬಿಟ್ಟಿದ್ದೆ ಸರ್, ಬೇರೆ ಏನಿಲ್ಲ.
ಅಂದ್ರೆ ವಿಘ್ನೇಶು ಈ ಹಿಂದೆನೂ ಕೂಡ ಒಂದಷ್ಟು ಗಲಾಟೆಗಳನ್ನ ಮಾಡುವಂಥದ್ದು, ನಿಮ್ಮನ್ನು ಕೂಡ ಕೇಳಿದ್ರು ಅನ್ನುವಂತಹ ಮಾತುಗಳು, ನಿಮಗೇನಾದ್ರೂ ಭಯ ಇತ್ತಾ ವಿಘ್ನೇಶನ್ ಮೇಲೆ?
ಭಯ ಅನ್ನೋದು ಇಲ್ಲ, ಭಯ ಅನ್ನೋದಿಲ್ಲ. ಆ ಥರ ಮಾಡ್ತಾನೆ ಇರಲಿಲ್ವಲ್ಲ. ಏನಾದರೂ ಭಯ ಇದ್ದಿದ್ದರೆ ನಮ್ಮ ಮಗಳನ್ನ ಕಳ್ಸೋಕ್ಕೆ ನಾವು ಇಷ್ಟು ನಾವು ಇಷ್ಟು ಇದು ಮಾಡ್ತಾಯಿದ್ವಲ್ಲ.
ನಮ್ಗೆ ಹುಷಾರಾಗಿರ್ಬೇಕು ನಾವು.
ಭಯ ಏನು ಮಾಡಿಸಿಲ್ಲ ಅವನು. ಅವ್ನ ಪಾಡಿಗೆ ಬರೋವನು, ಗಾಡಿ ತೊಗೊಂಡು ಹೋಗೋವನು, ಎಷ್ಟು ಗಂಟೆಗೆ ಅಷ್ಟು ಗಂಟೆಗೆ ಬರೋನು, ಇದೇ ಥರ ಆಗ್ತಾಯಿತ್ತು. ಅವ್ರ ತಂದೆ ತಾಯಿಗೆ ಗೊತ್ತಾಗ್ತಾಯಿದ್ದೋ ಏನೋ ಗೊತ್ತಿಲ್ಲ ನಮಗೆ. ನಮ್ಮ ಮಗ ಈ ಥರ ಇದ್ದಾನೆ ಅಂತ ಒಂದು ಮಾತು ಹೇಳಿದ್ರೇನು ನಮ್ಮ ಮಗಳನ್ನ ಎಲ್ಲಾದರೂ ನಮ್ಮ ನೆಂಟರ ಮನೆಗೆ ಎಲ್ಲಾದರೂ ಬಿಟ್ಟಿದ್ದೆ ನಾನು.
ಹುಷಾರಾಗಿರ್ಬೇಕು ಅವ್ರು.
ಅದು ಅದಕ್ಕೆ ನನಗೆ ತುಂಬ ಕಷ್ಟ ಆಗ್ತಾಯಿದೆ ಸರ್. ಆದರೆ ನಮ್ಮ ಹುಡುಗಿ ಯಾವಾಗ ಹೋಗ್ತಾಳೆ ಯಾವಾಗ ಬರ್ತಾಳೆ ಎಲ್ಲ ಗೊತ್ತಾಗುತ್ತೆ, ಯಾರು ಹೇಳ್ತಾರೆ ಅಂತ ಗೊತ್ತಿಲ್ಲ ಸರ್ ನಮಗೆ.
ಈಗ ಓಕೆ, ಈಗ ವಿಘ್ನೇಶ್ ಅವ್ರ ತಂದೆ ತಾಯಿ ಏನಾದರೂ ನಿಮ್ಮ ಹತ್ರ ಮಾತಾಡಿದ್ರಾ? ನನ್ನ ಮಗ ಹೀಗೆ ಇಷ್ಟಪಟ್ಟಿದ್ದಾನೆ, ನಿನ್ನ ಮಗಳು ಇಷ್ಟಪಟ್ಟಿಲ್ಲ, ನೀವು ಹೇಳಿ ಮಾತುಕತೆ ಮಾಡುವಂಥ ಆ ಥರ ಏನಾದರೂ ಹೇಳಿದ್ರಾ?
ನಾವು ಒಂದು ಅದೇ ಒಂಥರ ಇವಾಗ ಎಮ್ ಬಿ ಬಿ ಎಸ್ ಓದಬೇಕು ಅಂತ ಇಟ್ಕೊಂಡಿದ್ಲು, ನೀಟ್ ಬರೆದ್ಲು. ಆಮೇಲೆ ನೀಟ್ ಬರೆದ್ಬಿಟ್ಟು ಗೌರ್ಮೆಂಟ್ ಇದು ಕರ್ನಾಟಕ ಫೀಸ್ ಕಟ್ಟಿದ್ರು, ಇಪ್ಪತ್ತೇಳು ಸಾವಿರ ಕಟ್ಟಿದ್ರು. ಆಮೇಲೆ ಬನಶಂಕರಿ ಎಲ್ಲೋ ಎಲ್ಲೋ ಅಲ್ಲಿ ಕಾಲೇಜಿದೆ ಅಂತ ಹೇಳ್ಬಿಟ್ಟು ಹಾಂ ಅಲ್ಲೇ ಇತ್ತು ಅಂತ ಹೇಳಿದ್ರು.
ಫ್ರೀ ಸೀಟ್ ಎಲ್ಲ electron city P S college P S college
ಆಮೇಲೆ ಇನ್ನೊಂದು ಕಾಲೇಜು ಅಲ್ಲಿ ಇಲ್ಲಮ್ಮ, ಎರಡು ವರ್ಷ ಆಗೋಯಿತು, ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ಬಿಡ್ತು ಅಂತ ಹೇಳಿದ ತಕ್ಷಣ ಅಲ್ಲಿಂದ ಕಾರ್ ಇಟ್ಕೊಂಡು ಹೋದ್ವಿ ನಾವು. ಅಲ್ಲಿ ಹೋಗಿದ ತಕ್ಷಣ ತುಂಬ ದೂರ ಆಗುತ್ತೆ ಮಕ್ಕಳಿಗೆ, ಇಲ್ಲಿಂದ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಬೇಡಮ್ಮ ಇನ್ನೂ ಹೋಗಬೇಡ ಅಲ್ಲಿ, ಈ ಕಡೆ ಎಲ್ಲಾದರೂ ನೋಡ್ಕೊಳ್ಳೋಣ ಅಂತ ತಿಳ್ಕೊಂಡಿದ್ದೆ ನಾನು. ಆಮೇಲೆ ಏನು ಮಾಡಿದ್ರು ಈ ಹುಡುಗ ಅದಕ್ಕೆ ಮುಂಚೆನೇ ಹೇಳ್ತಾ ಇದ್ದ, ನಮ್ಮ ಮಗನ ಕರೆದು ಹೇಳ್ದ, ನಮ್ಮ ತಂಗಿನ ಈ ಥರ ಯಾರೋ ಅಟ್ಟಿಸ್ಕೊಂಡು ಬರ್ತಾರೆ, ಅದಕ್ಕೆ ನಾನು ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೆ, ಮೆಜೆಸ್ಟಿಕ್ವರೆಗೂ ನಾನು ಬಿಡ್ತಾಯಿದ್ದೆ ಅಂತ. ಅವನು ಹಂಗೆ ಹೇಳ್ದ, ನನ್ನ ತಂಗಿ ಥರ ಅಮ್ಮ ನೀನು ಬಾಮ್ಮ ಅಂತ ಹೇಳ್ಕೊಂಡು ನಮ್ಮ ಮಗಳು ನಮ್ಮ ಮನೆ ತನಕ ಇದ್ದಾರೆ ಅಂತ ನಂಬ್ರಿ ನಂಬಿಕೆ ಇಟ್ಕೊಂಡು ಹೋದ್ಲು.
ಎದುರಿನಲ್ಲಿ ಇದ್ದಾರಾ?
ಹೋಗ್ಬಿಟ್ಮೇಲೆ ಆಮೇಲೆ ಏನಮ್ಮ ಓದ್ತೀಯ ಏನು ಎಂತ ಅಂತ ಹೇಳಿದ್ಲು. ಆಮೇಲೆ ಈ ಥರ ಎಮ್ ಬಿ ಬಿ ಎಸ್ಸು ನಾನು ಎಕ್ಸಾಮ್ ಬರೆದಿದ್ದೀನಿ, ಈ ಥರ ನಾನು ನೋಡ್ತಾಯಿದ್ದೀನಿ, ಕಾಲೇಜ್ ನೋಡ್ತಾಯಿದ್ದೀನಿ ಅಂತ. ನಿನಗೆ ನಾನು ಶೀಟ್ ಈಸ್ಕೊಡ್ತೀನಿ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತ ಹೇಳಿದ್ರು. ಹಾಂ ಆಯಿತು, ನಾನು ಕೆಲ್ಸಕ್ಕೆ ಹೋಗ್ತಾಯಿದ್ದೆ ಸರ್ ಅವಾಗ, ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೆ, ಅವರು ಕೆಲ್ಸಕ್ಕೆ ಹೋಗ್ತಾಯಿದ್ರು, ನಮ್ಮ ಮಗನೂ ಓದೋಕ್ಕೆ ಹೋಗ್ತಾಯಿದ್ದ. ಸರಿ ಆಯಿತು ಅಮ್ಮ, ಕರ್ಕೊಂಡು ಹೋಗಿದ್ದಾರೆ ಈ ಥರ ಅಂತ. ನನಗೂ ಗೊತ್ತಿಲ್ಲ ಅವಾಗ. ಅವಳಿಗೆ ಅದೇ ಮೈಂಡಲ್ಲಿತ್ತು, ನಾವು ಡಾಕ್ಟ್ರಾಗಬೇಕು, ಯಾರನ್ನಾದರೂ ಇದು ಮಾಡಿಕೊಂಡು ನಾವು ಡಾಕ್ಟ್ರ್ ಆಗಲೇಬೇಕು ಅಂತ, ನಮ್ಗೆ ಸಹಾಯ ಮಾಡ್ತಾರಲ್ಲ, ಸರಿ ಆಯಿತು ಒಳ್ಳೆಯ ವಿಷಯ. ಅವ್ಳು ಅವಳನ್ನ ಹೆಂಗೆ ಇದು ಮಾಡಬೇಕು ಹಂಗೆ ಮಾಡಿಕೊಂಡು ಕರ್ಕೊಂಡೋದ. ಆಮೇಲೆ ಒಂದಿನ ನೋಡಿದ್ಲು, ಇವನೇನೋ ಸುಳ್ಳು ಹೇಳ್ತಾ ಇದ್ದಾನೆ ತಿಳ್ಕೊಂಡ್ಲು, ಸೈಲೆಂಟಾಗಿ ಆಗಿಬಿಟ್ಲು. ಆಮೇಲೆ ಬಂದುಬಿಟ್ಲು ಅವಳು. ಆಮೇಲೆ ನಾವು ಹೇಳಿದ್ವಿ, ಕಾಲೇಜು ಅಲ್ಲಿ ಇಲ್ಲೆಲ್ಲ ಬೇಡಮ್ಮ, ತಂದೆ ಕೆಲಸ ಮಾಡ್ತಾರಲ್ಲ ಅಲ್ಲೇ ಸೇರ್ಕೋ ಅಂತ ಹೇಳಿದ್ದಕ್ಕೆ ಆಯ್ತಮ್ಮ ಅಂತ ಹೇಳ್ಬಿಟ್ಲು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಅವನು ಮತ್ತೆ ಸ್ಟಾರ್ಟ್ ಮಾಡ್ದ ಬರೋಕ್ಕೆ. ಹಿಂದ್ಗಡೆ ಬಸ್ಸಲ್ಲಿ ಹೋಗುವಾಗಲೂ ಹಿಂದ್ಗಡೆ ಗಾಡಿಯಲ್ಲಿ ತೊಗೊಂಡೋಗೋದು ಬರೋದು, ಹೋಗುವಾಗ ಹೋಗೋದು ಬರೋ ಬರೋದು, ಇದೇ ಥರ ಮಾಡ್ತಾಯಿದ್ದ.
ಫಾಲೋ ಅಪ್ ಮಾಡೋದು.
ನಮ್ಮ ಮಗಳು ಇನ್ನೊಂದು ಟೈಮ್ ನನ್ನ ಜೊತೆ ಬರಬೇಡ, ಇಲ್ಲ ನಾನು ನಿನ್ನ ಲವ್ ಮಾಡ್ತೀನಿ, ನಾನು ಲವ್ ಮಾಡಲ್ಲ, ಇಲ್ಲ ನನ್ನ ಜೊತೆ ಸ್ವಲ್ಪ ಇದು ಮಾಡು, ಆಮೇಲೆ ನೋಡು ನಾನು ನಾನು ಎಂಥವನು ಏನು ಅಂತ ತಿಳ್ಕೊಂಡು ನೀನು ಲವ್ ಮಾಡಿದ್ರೆ ಮಾಡು, ಇಲ್ವಂದರೆ ಬೇಡ ಬಿಡು ಅಂತ ಹೇಳ್ದ. ಸರಿ ಆಯಿತು, ಇನ್ನೇನು ಮಾಡೋದು ಅಂತ ಸುಮ್ಮನೆ ಇದ್ಲು. ಒಂದೆರಡು ದಿನ ಮಾತಾಡ್ಕೊಂಡಿದ್ಲು. ಆಮೇಲೆ ಇವನು ಫೋನ್ ಬ ಬರದೇ ಇದ್ರೂ ಬಂದಿದ್ದ ಥರ ಮಾತಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ದ. ಆಮೇಲೆ ನಮ್ಮ ಹುಡುಗಿಗೆ ಡೌಟ್ ಬಂತು, ಏನೇನೋ ಮಾಡ್ತಾಯಿದ್ದಾನಲ್ಲ ಇವನು, ಎಷ್ಟು ನೋಡಿದ್ರೂ ಸುಳ್ಳು ಹೇಳ್ತಾನೆ ಇವನು, ಬೇಡ ಇವನು ಅಂತ ತಪ್ಪಿಸ್ಕೊಂಡ್ಲು. ಯಪ್ಪ ನನಗೆ ಓದಬೇಕು, ನೀನು ಈ ಥರ ಎಲ್ಲ ಮಾಡಬೇಡ, ನಾನು ಬಿಟ್ಬಿಡು ಅಂತ ಹೇಳ್ಬಿಟ್ಟು ಬಂದುಬಿಟ್ಲು ಒಂದು ಟೈಮು. ಇನ್ನೊಂದು ಟೈಮ್ ಹೋಗಿದ್ದಾನೆ, ಆವಾಗ ನಾನು ಹಿಂದೆ ಬಂದರೆ ಚಪ್ಪಲಿ ತೊಗೊಂಡು ಹೊಡಿತೀನಿ, ಬರಬೇಡ ನನಗಿಷ್ಟ ಇಲ್ಲ ಅಂತ ಹೇಳ್ಬಿಟ್ನಲ್ಲ, ಹೋಗ್ತಾ ಇರೋ ಅಂತ ಹೇಳ್ಬಿಟ್ರು. ಆಮೇಲೆ ಸ್ವಲ್ಪ ದಿನ ಬಿಟ್ಕೊಂಡು ಅವ್ರ ತಂದೆ ತಾಯಿ ಆಟೋದಲ್ಲಿ ಹೋಗ್ಬಿಟ್ಟು ನರ್ಗುಂದ ಕಾಲೇಜಲ್ಲಿ ಹೋದರು. ಹೋಗ್ಬಿಟ್ಟು, ಏನಮ್ಮ ನಿಮ್ಮ ತಂದೆ ತಾಯಿ ಏನಾದರೂ ಹೇಳಿದ್ರಾ ನಿನಗೆ, ಭಯ ಪಡಿಸಿದ್ರಾ ಅಂತ ಕೇಳಿದ್ದಾರೆ. ಅದಕ್ಕೆ ನಮ್ಮ ಮಗಳು ಹೇಳಿದ್ಲು, ನಮ್ಮ ತಂದೆ ತಾಯಿ ಎಲ್ಲ ನಾವು ಹಂಗೆ ಇದು ಮಾಡಲ್ಲ, ನನಗೆ ಆ ಥರ ಇಲ್ಲ ಅಂತ ಹೇಳಿದ್ರು. ನನಗಿಷ್ಟ ಇಲ್ಲ, ಬಿಡ್ಬೇಕು ತಾನೇ, ನಿಮ್ಮ ಮಗನಿಗೆ ಅಷ್ಟು ಬುದ್ಧಿ ಇಲ್ವಾ, ಒಂದು ಹುಡುಗಿ ಹೇಳಿದ್ರೆ ಕೇಳಬೇಕು, ಅದನ್ನು ಕೇಳ್ಕೊಂಡು ನೀವು ಬಂದಿದ್ದೀರಲ್ಲ, ಇಷ್ಟ ಇಲ್ಲ ಹೋಗಿ ಅಂತೇಳಿ. ಇಲ್ಲಮ್ಮ ರಿಜಿಸ್ಟ್ರ್ ಮ್ಯಾರೇಜ್ ಮಾಡ್ಕೊಳ್ಳಲ್ಲಮ್ಮ ಅಂತ ಅವ್ರ ತಂದೆ ತಾಯಿ ಹೇಳಿದ್ದಾರೆ. ಆಮೇಲೆ ಅದೆಲ್ಲ ಇಲ್ಲ, ನೀವು ಹೋಗಿ, ನನಗಿಷ್ಟ ಇಲ್ಲ ಅಂತ ಬಿಟ್ಬಿಡಿ ನನ್ನ ಅಂತ ಹೇಳಿದಾಳೆ. ಸ್ವಲ್ಪ ಹೊತ್ತವರೆಗೂ ಮಾತಾಡಿದ್ದಾರೆ. ಆಮೇಲೆ ನಿಮ್ಮ ತಂದೆ ಇಲ್ಲಿ ಕೆಲಸ ಮಾಡ್ತಾರಾ ಇವಾಗ ಅಂತ ಕೇಳಿದ್ದಾರೆ ಅವ್ರ ತಂದೆ. ಆಮೇಲೆ ಹೌದು, ನಮ್ಮ ತಂದೆ ಕೆಲಸ ಮಾಡ್ತಾಯಿದ್ದಾರೆ ಇವಾಗ ಅಂದರೆ ಆವಾಗ ಬಾಯಿ ಮುಚ್ಕೊಂಡು ಹೋಗ್ಬಿಟ್ರು ಸರ್. ಹೋಗ್ಬಿಟ್ಮೇಲೆ ಆಮೇಲೆ ಸಾಯಂಕಾಲ ಬಂದು ಹೇಳಿದ್ಲು ನಮ್ಮ ಮಗಳು, ಈ ಥರ ಅವ್ರು ಬಂದು ಕೇಳಿದ್ರು ಅಂತ. ಆಮೇಲೆ ಸರ್ ನಾವು ಕೇಳೋಣ ಅಂದರೆ ಇಲ್ಲಿ ಜನ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಬಿಡ್ತಾರೆ, ಇನ್ನು ನಮ್ಮ ಮಗಳದು ಇದಾಗ್ಬಿಡುತ್ತೆ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ ಸರ್.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.
ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ.